ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಟ್ಟೆ ತೊಳೆಯಬೇಕಾದ ಸ್ಥಳ ನಿಜಕ್ಕೂ ಏನು ಶೌಚಾಲಯದ ರೀತಿ ಆಗ್ತಾ ಇರುವಂತದ್ದು. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಅನೈರ್ಮಲ್ಯದ ಗೂಡಾದ ಬಟ್ಟೆ ತೊಳೆಯುವ ಕಟ್ಟೆ, ಏನು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಟ್ಟೆ ತೊಳೆಯುವ ಕಟ್ಟೆ ಅನೈರ್ ಏನೋ ಅನೈರ್ಮಲ್ಯದ ಗೂಡಾಗ್ತಾ ಇದೆ. ರಬಕವಿಯ ಹಜಾರೆ ಟೆಕ್ಸ್ಟೈಲ್ ಬಳಿಯ ಕಟ್ಟೆ ಇದು. ಇದರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾಣಿಸ್ತಾ ಇದೆ. ಎಸ್ ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ ತಾಲೂಕಿಗೆ ಸೇರಿದಂತ ರಬಕವಿ ಆಗಿರುತ್ತೆ. ಆಳೆತ್ತರಕ್ಕೆ ಬೆಳೆದಿರುವಂತಹ ಗಿಡಗಳು ಇದನ್ನ ಆ ಏನು ಕ್ಲೀನ್ ಮಾಡಿಸುವಂತ ಕೆಲಸ ಕೂಡ ಆಗಿಲ್ಲ. ಇದರ ಜೊತೆಗೆ ಹೆಚ್ಚಾಗಿ ಕಸಗಳನ್ನ ಹಾಕ್ತಾ ಇದ್ದಾರೆ. ನೀರಿನಲ್ಲಿ ರಾಶಿ ರಾಶಿ ಕಸಗಳು ತೇಲಾಡ್ತಾ ಇದ್ದಾವೆ. ಆದ್ರೂ ಸಹ ಯಾವುದೇ ರೀತಿಯಾದಂತ ಏನೋ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ವರ್ಷಗಳೇ ಕಳೆದ್ರು ಸ್ವಚ್ಛತೆ ಮಾತ್ರ ಇಲ್ಲಿ ಮರೀಚಿಕೆ ಆಗಿರುವಂತದ್ದು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಲ್ಲಿ ಅಶುಚಿತ್ವ ತಾಂಡವ ಆಡ್ತಾ ಇದೆ. ಬಟ್ಟೆ ತೊಳೆಯುವಂತ ಕಟ್ಟೆ ಇದೀಗ ಕಸದ ಒಂದು ಡಸ್ಟ್ಬಿನ್ ಆಗ್ತಾ ಇದೆ. ಗ್ರಾಮದಲ್ಲಿ ಡೆಂಗ್ಯೂ, ಮಲೇರಿಯಾ ರೋಗಗಳ ಭೀತಿ ಹೆಚ್ಚಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನು ಸ್ವಚ್ಛಗೊಳಿಸುವಂತೆ ನಿವಾಸಿಗಳ ಒಕ್ಕರಲ ಇದೀಗ ಆಗ್ರಹ ಏನು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನೈರ್ಮಲ್ಯದ ಗೂಡಾದ ಬಟ್ಟೆ ತೊಳೆಯುವ ಕಟ್ಟೆ ಇಷ್ಟೆಲ್ಲ ಆಗ್ತಾ ಇದ್ರು ಅಧಿಕಾರಿಗಳು ಮಾತ್ರ ಮಾತ್ರ ಕ್ಯಾರೆ ಅಂತ ಅಂತ ಇಲ್ಲ. ರಬಕವಿಯ ಹಜಾರೆ ಟೆಕ್ಸ್ಟೈಲ್ ನ ಬಳಿಯ ಇದು ಇದರಲ್ಲಿ ರಾಶಿ ತ್ಯಾಜ್ಯಗಳು ಈ ನೀರಿನಲ್ಲಿ ತೇಲಾಡ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ತಾಲೂಕಿಗೆ ಸೇರಿರುವಂತ ರಬಕವಿ ಆಳೆತ್ತರಕ್ಕೆ ಗಿಡಗಳು ಬೆಳೆದಿರುತ್ತೆ. ಇದರ ಜೊತೆಗೆ ಕಸಗಳನ್ನ ಹಾಕ್ತಾ ಇದ್ದಾರೆ ಹೊರತು ಇದನ್ನ ಸ್ವಚ್ಛ ಕೆಲಸ ಏನೋ ಸ್ವಚ್ಛ ಮಾಡುವಂತ ಕೆಲಸ ಅಲ್ಲಿ ಆಗ್ತಾ ಇಲ್ಲ. ನೀರಿನಲ್ಲಿ ರಾಶಿ ರಾಶಿ ಕಸಗಳು ತೇಲಾಡ್ತಾ ಇದೆ. ಡೆಂಗ್ಯೂ ಮತ್ತೆ ಮಲೇರಿಯಾದಂತ ಒಂದಷ್ಟು ಸಾಂಕ್ರಾಮಿಕ ರೋಗಗಳೇ ಅಲ್ಲಿನ ಗ್ರಾಮಸ್ಥರು ಜೀವನವನ್ನ ಮಾಡ್ತಾ ಇದ್ದಾರೆ. ವರ್ಷಗಳೇ ಕಳೆದ್ರು ಸಹ ಯಾವುದೇ ರೀತಿಯಾದಂತ ಸ್ವಚ್ಛತೆ ಅಲ್ಲಿ ಕಾಣ್ತಾ ಇಲ್ಲ. ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗೋಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಷ್ಟೆಲ್ಲ ಏನೋ ತೊಂದರೆ ಆಗ್ತಾ ಇದೆ. ಇನ್ನ ಗ್ರಾಮದಲ್ಲಿ ಏನು ಗ್ರಾಮಸ್ಥರು ಭಯದಿಂದ ತಮ್ಮ ಜೀವನವನ್ನ ನೇನು ನಡೆಸ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಟ್ಟೆ ತೊಳೆಯಲೆಂದು ಮೀಸಲಾಗಿರುವಂತ ಕಟ್ಟೆ ಇದೀಗ ಬಯಲು ಶೌಚಾಲಯದ ತಾಣವಾಗಿ ಮಾರ್ಪಟ್ಟಿದೆ, ಮಾರ್ಪಾಡಾಗ್ತಾ ಇದೆ ಈಗಲೂ ಸಹ. ಬೆಳಗಾವಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಹಜಾರೆ ಅಂತ ಕಟ್ಟೆ ಇದೀಗ ಅಶುಚಿತ್ವದ ತಾಣ ಆಗ್ತಾ ಇದೆ. ವರ್ಷಗಳೇ ಕಳೆದ್ರೂ ಸ್ವಚ್ಛ ಮಾಡಿಸುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಅನೈರ್ಮಲ್ಯ ತಾಣವಾಗ್ತಾ ಇದೆ. ಸಾರ್ವಜನಿಕರ ಉಪಯೋಗಕ್ಕಾಗಿ ಮೀಸಲಾಗಿದ್ದಂತ ಕಟ್ಟೆ ಇದೀಗ ಜನರ ಬಳಕೆಗೆ ಸಿಗದಂತೆ ಸಾಂಕ್ರಾಮಿಕ ರೋಗ ಹರಡ್ತಾ ಇದೆ. ಕೂಡಲೇ ಕಟ್ಟೆಯನ್ನ ಸ್ವಚ್ಛಗೊಳಿಸ್ಬೇಕು ಅಂತ ಹೇಳಿ, ಇಲ್ಲ ಅಂತ ಹೇಳಿದ್ರೆ ಕರವೇ ಗಜ ಸೇನೆ ಸಂಘಟನೆಯಿಂದ ಪ್ರತಿಭಟನೆಯನ್ನ ನಡೆಸಲಾಗುವುದು ಅಂತ ಹೇಳಿ ಎಚ್ಚರಿಸ್ಲಾ ಏನು ಅಲ್ಲಿನ ಗ್ರಾಮಸ್ಥರು ಎಚ್ಚರಿಸ್ತಾ ಇದ್ದಾರೆ.
ಎಸ್, ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಅಲ್ಲಿ ಒಂದಷ್ಟು ಸೌಕರ್ಯಗಳನ್ನ ಹದಗೆಡಿಸಿದ್ದಾರೆ. ಯಾವುದೇ ರೀತಿಯಾದಂತ ಸ್ವಚ್ಛತೆ ಸಹ ಕಾಣುತ್ತಾ ಇಲ್ಲ. ರಾಶಿ ರಾಶಿ ಕಸಗಳು ಇದೀಗ ಅಲ್ಲಿ ಕಾಣ್ತಾ ಇರುವಂತದ್ದು. ಏನಾಗ್ತಾ ಇದೆ ಆ ವಾತಾವರಣದಲ್ಲಿ, ಯಾಕೆ ಇಷ್ಟೊಂದು ಅಶುಚಿತ್ವ ಎದ್ದು ಕಾಣುತ್ತಾ ಇದೆ ಅನ್ನತ್ತ ನೋಡೋದಾದ್ರೆ ಇದೀಗ ಅಲ್ಲಿನ ವರದಿಗಾರರಂತ ಮುಜಾಮಿಲ್ ಅವರು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಮುಜಾಮಿಲ್, ಏನ್ ಆಗ್ತಾ ಇದೆ ಆ ಜಾಗಕ್ಕೆ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಒಂದು ಟೆಕ್ಸ್ಟೈಲ್ ಹತ್ರ ಇರುವಂತ ಕಟ್ಟೆ ಇದೀಗ ಒಂದು ಶೌಚಾಲಯ ತರ ಬದಲಾಗ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ರಾಧಿಕಾ, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಹಜಾರೆ ಟೆಕ್ಸ್ಟೈಲ್ಸ್ ಇರುವ ಹತ್ತಿರ ಇರುವ ಹಳ್ಳ ಇದು. ಇದು ಸಾಕಷ್ಟು ವರ್ಷಗಳಂತಲೇ ಗಜಸೇನೆ ವತಿಯಿಂದ ಆಮೇಲೆ ಅಲ್ಲಿ ಅಲ್ಲಿ ಸ್ಥಳೀಯರು ಸಾಕಷ್ಟು ಸಲ ನಗರಸಭೆಗೆ ಮನವಿ ಕೊಟ್ರುನು ಕೆರೆ ಅಂತ.
ಅಲ್ಲಿನ ಗ್ರಾಮಸ್ಥರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಹಾಗಾದ್ರೆ?
ಗ್ರಾಮಸ್ಥರು ಸಾಕಷ್ಟು ಸಲ ನಾವು ಮನವಿ ಕೊಟ್ಟು ಇದರ ನಮ್ಗೆ ಮನವಿ ಮಾಡಿದ್ದಾರೆ, ಇದನ್ನು ನಮ್ಗೆ ಸ್ವಚ್ಛತಾ ಮಾಡಿ ಕೊಡಿ ಅಂತ ಮನವಿ ಮಾಡಿಕೊಟ್ಟು ನಮ್ಗೆ ಸಂಪರ್ಕ ಮಾಡಿ ಇದನ್ನು ಕರೆಸಿ ನಮ್ಗೆ ಸುದ್ದಿ ಮಾಡ್ತಕ್ಕಂತಿದ್ದಾರೆ ಮೇಡಮ್.
ಮುಜಾಮಿಲ್, ಎಷ್ಟು ವರ್ಷಗಳಿಂದ ಈ ತರ ಆಗ್ತಾ ಇದೆ ಇಲ್ಲಿ?
ಇದು ಮೂರ್ ನಾಲ್ಕು ವರ್ಷ ಆಯ್ತು ಹೀಗೆ ಇದೆ. ಅದು ಕಟ್ಟಡ ಕಟ್ಟಿದ್ದು ಆ, ಅರ್ಬಿ ಮತ್ತು ಬಟ್ಟೆ ತೊಳೆಯಕ್ಕೆ ಕಟ್ಟಿದ್ದು, ಅದು ಈಗ ಶೌಚಾಲಯ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಏನೋ ಮೂರ್ನಾಲ್ಕು ವರ್ಷ ಅಂತ ಹೇಳಿದ್ರಿ.
ದೃಶ್ಯಗಳಿಗೆ ನೋಡ್ಬೋದು.
ಹೌದು ಹೌದು, ದೃಶ್ಯಾವಳಿಗಳಲ್ಲಿ ನಾವು ಕೂಡ ಗಮನ ಏನು ಗಮನಿಸ್ತಾ ಇದ್ದೀವಿ. ಮೂರ್ನಾಲ್ಕು ವರ್ಷ ಅಂತ ಹೇಳಿದ್ರಿ. ಮೂರ್ನಾಲ್ಕು ವರ್ಷಗಳಿಂದ ಇದಕ್ಕೆ ಏನು ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿಲ್ವಾ ಹಾಗಾದ್ರೆ?
ಹ್ಮ್ ಹಾ, ಭೇಟಿ ನೀಡಿಲ್ಲ, ಭೇಟಿ ನೀಡಿಲ್ಲ. ಆಮೇಲೆ ಇದರ ಗಮನಕ್ಕೆ ಗಮನನ ತಗೊಂಡಿಲ್ಲ ಅವರು. ಸಾಕಷ್ಟು ಸಲ ಮನವಿ ಕೊಟ್ರು, ಆಮೇಲೆ ಅವ್ರಿಗೆ ಮೆಂಬರ್ಗುನು ಗಮನಕ್ಕೆ ತಂದ್ರುನು ಅವರೇ ಕ್ಯಾರೆ ಅಂತ ಇಲ್ಲ. ಆಯ್ತು ಮಾಡ್ತೇನೆ, ತುಪ್ಪ ಸುರಿದು ಕೆಲಸ ಮಾಡ್ತಾ ಇದ್ದಾರೆ.
ಎಸ್, ಏನು ಇಲ್ಲಿ ಡೆಂಗ್ಯೂ ಮತ್ತೆ ಮಲೇರಿಯಾದಂತ ರೋಗಗಳು ಹೆಚ್ಚಾಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಯಾಕೆ ಅಲ್ಲಿ ಸ್ವಚ್ಛಗೊಳಿಸುವಂತ ಕೆಲಸ ಇನ್ನೂ ಆಗಿಲ್ಲ?
ಇವರು ರಾಧಿಕಾ ಹೇಳ್ಬೇಕಂದ್ರೆ ಇವರು ಮಾಡುದು ಕೆಲಸ ಅಲ್ಲಿ ಸಿಟಿ ಒಳಗೆ ಇರೋದು, ಆ, ಸ್ವಚ್ಛತಾ ಮಾಡುದು, ಡೆಂಗು ಜ್ವರ ಅದು ಇದು ಮಾಡುದು ಅಲ್ಲಿ ಮಾಡುದು. ಇಲ್ಲಿ ಅಂತೂ ಏನೂ ಇಲ್ಲ, ಸ್ವಚ್ಛತಾ ಅಂತೂ ಏನು ಕಾಣ್ತಾ ಇಲ್ಲ ಇವ್ರದು. ರಾಶಿ ರಾಶಿ ಗಂಟ್ಲೆ ಕಸ ಬಿದ್ದಿದೆ.
ಗೊತ್ತಾಗ್ತಾ ಇದೆ ಇಲ್ಲಿ ಯಾವ ರೀತಿ ಸ್ವಚ್ಛತೆ ಇದೆ ಅಂತ ಹೇಳಿ.
ಅಲ್ಲಿ ರಾಶಿ ಗಂಟ್ಲೆ ರಾಶಿ ಬಿದ್ದಿದೆ ನೋಡಿ ದೃಶ್ಯ ಒಳಗಲ್ಲಿ. ಗಿಡ ಅಂತೂ ಎಷ್ಟು ಗಂಟೆ ಹೈಟ್ ಆಗಿದಾವ, ಅದು ನೀರಂತೂ ಕಾಣ್ತಾ ಇಲ್ಲ ಅಲ್ಲಿ. ಅಲ್ಲಿ ಸಣ್ಣ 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 ಮಕ್ಕಳು, ಅಲ್ಲಿ ಆಜು ಬಾಜು ಮನೆ ಅದಾವು, ಸಣ್ಣ ಸಣ್ಣ ಮಕ್ಕಳು ಮತ್ತು ಡೆಂಗು ಜ್ವರ ಬರುದು ಕಾರಣ ಕಾಣ್ತಾ ಇದೆ.
ಹಾಗಾದ್ರೆ ಅವ್ರಿಗೆ ಇದೊಂದು ಕಟ್ಟೆಯನ್ನ ಕಟ್ಕೊಟ್ಟಿರ್ತಾರೆ. ಇದೇ ಇಷ್ಟೆಲ್ಲ ಏನು ಆ ಸ್ವ ಏನು ಸ್ವಚ್ಛತೆ ಮರೀಚಿಕೆ ಆಗಿದೆ. ಈಗ ಅವರು ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಹಾಗಾದ್ರೆ?
ವ್ಯವಸ್ಥೆ ಅಂತೂ ಏನು ಇಲ್ಲೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್.
ನೀವು ದೃಶ್ಯಾವಳಿ ನೀವು ನೋಡಬಹುದು. ಅದ್ರ ರಾಧಿಕಾ, ಇದ್ ಇದ್ರಲ್ಲಿ ಸ್ವಚ್ಛತಾ ಅಂತೂ ಏನು ಇಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಅದ ನೀರ್ ಹತ್ರ ಹಂಗೆ ನಿಂತಿದ್ದಾರೆ. ಆಮೇಲೆ ಅಲ್ಲೇ ಆಜು ಬಾಜು ಮನಿ ಮನಿಗಳು ಅದಾವೆ. ಸಣ್ಣ ಸಣ್ಣ ಮಕ್ಕಳಿಗೆ ಡೆಂಗು ಜ್ವರ, ಈಗ ಸದ್ಯಕ್ಕೆ ಅಂದ್ರೆ ಡೆಂಗು ಬರೋದು ಚಾನ್ಸಸ್ ಇದೆ. ಹಲೋ.
ಧನ್ಯವಾದಗಳು ಮುಜಾಮಿಲ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ಸೇನು ಬೆಳಗಾವಿಯ ಅನೈರ್ಮಲ್ಯದ ಕುರಿತಾದ ಬಟ್ಟೆ ತೊಳೆಯುವ ಕಟ್ಟೆ, ನಿಜಕ್ಕೂ ಅಲ್ಲಿನ ಗ್ರಾಮಸ್ಥರು ಹೇಗೆ ಜೀವನವನ್ನ ಮಾಡ್ತಾ ಇದ್ದೀರಾ? ನೀವು ಆ ನೋಡ್ತಿದ್ರ ದೃಶ್ಯಾವಳಿಗಳಲ್ಲಿ ಎಷ್ಟೆಲ್ಲ ಒಂದಷ್ಟು ಕಸದ ರಾಶಿಯಲ್ಲಿ ಕಾಣಿಸ್ತಾ ಇದೆ ಅಂತ. ಬನ್ನಿ, ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರಾದಂತ ಶಿವಲಿಂಗ ಅವರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಶಿವಲಿಂಗ ಅವರೇ, ಇಷ್ಟೆಲ್ಲ ಅಲ್ಲಿ ಕಸದ ರಾಶಿನೇ ಎದ್ದು ಕಾಣಿಸ್ತಾ ಇರುವಂತದ್ದು, ಆ ಏನು ಇತ್ತೀಚೆಗೆ ಡೆಂಗ್ಯೂ ಮತ್ತೆ ಮಲೇರಿಯಾ ರೋಗಗಳು ಸಹ ಹೆಚ್ಚಾಗ್ತಾ ಇದೆ, ಏನೆಲ್ಲ ತೊಂದರೆ ಆಗ್ತಾ ಇದೆ ನಿಮ್ಗೆ ಇದ್ರಿಂದ?
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ಎಸ್ ನಮಸ್ತೆ.
ಇದ್ರಿಂದ ಇದ್ ಇದರಿಂದ ಬಹಳಷ್ಟು ಜನ ಜನಸಾಮಾನ್ಯರಿಗೆ ಇದೊಂದು ಏನು ಅಂದ್ರೆ ರೋಗ ಹರಡುವಂತ ಒಂದು ಆ, ಕೇಂದ್ರ ಆಗಿ ಪರಿಣಮಿಸುವಂತ ಒಂದು ಇದು ಆಗಾಕತೈತಿ, ದುಷ್ಪರಿಣಾಮ ಆಗಾಕತೈತಿ. ಆ ಆಕ್ಚುಲಿ ಮಳೆಗಾಲದಲ್ಲಂತೂ ಸಾಕಷ್ಟು ತೊಂದರೆ ಆಗ್ತೈತಿ. ಆಮೇಲೆ ಬೇರೆ ವಾಹನಗಳೆಲ್ಲ ಸಾಕಷ್ಟು ಅಲ್ಲೇ ಇರುದ್ರಿಂದ, ಅಡ್ಡಾಡೋದ್ರಿಂದ ಸಾರ್ವಜನಿಕರಿಗೆ ಬೇರೆ ಬೇರೆ ಮೂಲದಿಂದ ಸಾಕಷ್ಟು ತೊಂದರೆ ಆಗೇ ಆಗ್ತೈತಿ.
ಹ್ಮ್
ಈಗ ನೋಡ್ರಿ, ಡೆಂಗ್ಯೂ ಮಲೇರಿಯಾದಿಂದನೂ ಸಹಿತ ಆ ಬಹಳಷ್ಟು ದುಷ್ಪರಿಣಾಮಗಳ ಎಲ್ಲಾ ಸಾಮಾನ್ಯ ಜನರ ಮೇಲೆ ಆಗ್ತಾವ.
ಹ್ಮ್ ಹ್ಮ್
ಸಹಿತ ಅಲ್ಲಿರುವಂತ ಇಲಾಖೆ ಮತ್ತು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ಲಾರದ ಸಮಸ್ಯೆಗಳಿವೆಲ್ಲ.
ಹೌದೌದು.
ಆಮೇಲೆ ನಾವು ಸಹಿತ ಜನಸಾಮಾನ್ಯರು ನಮ್ಮ ಮನಿ ಮುಂದಿನ ಕಸ ತೆಗೆದು ಬೇರೆಯವ್ರ ಕಡೆ ಹಾಕ್ಬಿಟ್ಟು ನಮ್ ಜವಾಬ್ದಾರಿ ಕಳ್ಕೊಳಕತ್ತೀವಿ.
ಹ್ಮ್
ನಾವು ಸಹಿತ ಆ ರೀತಿ ಮಾಡಬಾರ್ದು.
ಹೌದು.
ಮತ್ ಅಧಿಕಾರಿಗಳು ಸಹಿತ ಜನಜಾಗೃತಿ ಮಾಡೋದ್ರ ಮೂಲಕ ಅದು ಅವ್ರು ಏನ್ ಟಾಸ್ಕ್ ಕೊಟ್ಟಿರ್ತಾರ ಅದನ್ನ ಪೂರ್ಣ ಮಾಡಿದ್ರ ಜನಸಾಮಾನ್ಯರಿಗೂ ಅನುಕೂಲ ಆಗ್ತತಿ.
ಹ್ಮ್
ಊರುಗಳನ್ನ ಸ್ವಚ್ಛ ಮಾಡ್ಕೊಳ್ಳುವಂತ ವ್ಯವಸ್ಥೆ ನಾವೆಲ್ಲರೂ ಆ ಇಟ್ಕೊಳ್ಳುವಂತ ವ್ಯವಸ್ಥೆ. ಮುಂಚೆ ಈಗ ಏನಾಗೈತೆ ಅಂದ್ರೆ ಎಲ್ಲಾರು ನಾವು ತಿಂದು ಉಗುಳು ಕೆಲಸ ಮಾಡಾಕತ್ತೀವಿ, ಅದರಿಂದ ಎಷ್ಟು ದುಷ್ಪರಿಣಾಮ ಆಕತಿ ಅನ್ನುವಂತದ್ ನಮಗ ಮನವರಿಕೆ ಆಗಾಕ್ ಸಾಧ್ಯ ಇಲ್ಲ ಆಗೈತಿ. ಅದಕ್ಕ ಇಂತಹ ಎಲ್ಲಾ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಅಧಿಕಾರಿಗಳು ಮತ್ತು ಇಲಾಖೆಗಳು ಮಾಡ್ಬೇಕು ಅನ್ನುವಂತ ವಿಚಾರ ನಮ್ದು ಆಗೈತ್ರಿ ಮೇಡಮ್.
ಎಸ್, ಶಿವಲಿಂಗ ಅವ್ರೆ, ಎಷ್ಟು ವರ್ಷಗಳಿಂದ ಇದೇ ತರ ಆಗ್ತಾ ಇದೆ?
ಇದು ಬಹಳಷ್ಟು ದಿನಗಳಿಂದ ಆಕೈತ್ರಿ ಮೇಡಮ್. ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಅದು ಏನಾಗೈತಿ, ಆ ನಾಲಿ ಅಲ್ಲಿ ಸರಿ ಇರ್ಲಾರ್ದ ವ್ಯವಸ್ಥೆ, ಆಮೇಲೆ ಸರಿಯಾಗಿ ನೀರ್ ಇರ್ಲಾರ್ದ ವ್ಯವಸ್ಥೆ, ಆ, ಇದನ್ನ ಯಾವ ರೀತಿ ಸರಿ ಹೆಂಗಿರ್ತೈತೆ ಅಂದ್ರ ಪುರಸಭೆ ಪಟ್ಟಣ ಸಭೆ ಅಲ್ಲೆಲ್ಲಾನು ಆ ಎಂಜಿನಿಯರ್ಗಳು ಯಾವ ದಿಕ್ಕಿಗೆ ನೀರ್ ಹರಿಬೇಕು, ಯಾವ ಇದಕ್ ಕಸ ಹೋಗ್ಬೇಕು ಅನ್ನುವಂಥದನ್ನ ಸರಿಯಾಗಿ ಡಿಸೈನ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಅದನ್ನ ಯಾವ್ದನ್ನು ಮಾಡ್ಲಾರ್ದಕ್ಕಿಂತ ಪರಿಣಾಮಗಳು ನಾವು ಎದುರಿಸ್ಬೇಕಾಗ್ತದೆ ಪ್ರತಿದಿನ.
ಹ್ಮ್ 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 ಎಸ್, ಏನಾಗಿದೆ ಹಾಗಾದ್ರೆ? ನೀವ್ ಹೇಳಿದ್ರೆ ಇಂಜಿನಿಯರ್ ಅವರು ಒಂಥರ ಡಿಸೈನ್ ಮಾಡಿಲ್ಲ, ಯಾವ್ದೋ ನೀರು ಎಲ್ಲಿಗೆ ಹರಿತಾ ಇದೆ ಅಂತ. ಅಲ್ಲಿ ಎಕ್ಸಾಕ್ಟ್ ಆಗಿ ಏನ್ ತೊಂದ್ರೆ ಆಗ್ತಾ ಇದೆ ಹಾಗಾದ್ರೆ ನಿಮ್ಗೆ?
ಅಲ್ಲೆಲ್ಲ ನೀರ್ ಬ್ಲಾಕ್ ಆಗ್ತತ್ರಿ. ಆಮೇಲೆ ಮಳೆ ಬಂತಂದ್ರ ಸಾಕಷ್ಟು ನೀರ್ ಬ್ಲಾಕ್ ಆಗಿ ಅಲ್ಲಿ ಮತ್ ಚರಂಡಿ ನೀರೆಲ್ಲಾ ಹೊರಗಡೆ ಬಂದು ಜನ ಮತ್ತು ಮಕ್ಕಳು ಎಲ್ಲ ಅದ್ರೊಳಗೆ ಅಡ್ಡಾಡ್ಬೇಕು, ಇಂಥ ಪರಿಣಾಮ ಆಗ್ತದೆ.
ಹ್ಮ್ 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 ಹ್ಮ್
ಅದಕ್ಕ ಅದನ್ನ ಸರಿಪಡಿಸ್ಬೇಕಂತ ಹೇಳಿ ನಾವು ಸಹಿತ ಸರ್ಕಾರಕ್ಕ ಮತ್ತ ಅಲ್ಲಿ ಇಲಾಖೆಗೆ ಆಗ್ರಹ ಮಾಡ್ತೇವೆ.
ಹ್ಮ್ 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 ಎಸ್, ನೀವು ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಿ, ಆದ್ರೂ ಸಹ ಅಧಿಕಾರಿಗಳು ಇದ್ರ ಬಗ್ಗೆ ಇನ್ನು ಯಾವುದೇ ರೀತಿಯಾದಂತ ಕ್ರಮ ಕೈಗೊಂಡಿಲ್ವಾ ಹಾಗಾದ್ರೆ?
ನೋಡ್ರಿ, ಕ್ರಮ ಕೈಗೊಳ್ಳ ತಾತ್ಪೂರ್ತಿಕ ಕ್ರಮಗಳ ಬೇರೆ, ಶಾಶ್ವತ ಪರಿಹಾರಕ್ಕಾಗಿ ಕ್ರಮಗಳ ಬೇರೆ.
ಹ್ಮ್ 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 ಹ್ಮ್
ಶಾಶ್ವತ ಪರಿಹಾರ ಮಾಡುವಂತ ಕ್ರಮ ಆಗ್ಲಿ ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.
ಹ್ಮ್ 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 ಎಸ್, ಅಧಿಕಾರಿಗಳು ಭೇಟಿ ನೀಡಿದಾರ ಹಾಗಾದ್ರೆ?
ಅಬ್ಬೇ ನೀಡ್ತಾರೆ ಮೇಡಮ್, ತಾತ್ಪೂರ್ತಿಕ ಅದು. ಅದ್ರಿಂದ ಈಗ ನೋಡ್ರಿ ಏನಾಗಿದೆ, ಅಧಿಕಾರಿಗಳಲ್ಲೂ ಒಬ್ಬರಿಗೆನೆ ಒಂದ್ ಒಂದ್ ಊರು ಎರಡ್ ಮೂರು ಊರು ಕೊಡ್ತಾರೆ ಒಬ್ಬರಿಗೆನ ನೋಡ್ಕೊಳ್ಳಿಕ್ಕೆ.
ಹ್ಮ್ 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 ಹ್ಮ್
ಅವ್ರಿಲ್ಲ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಇದನ್ನ ಹೇಳ್ಕೊಂತ ಹೋಗ್ತಾರ ಅವ್ರು.
ಹ್ಮ್ ಹ್ಮ್
ಅಲ್ಲಿ ಎಲ್ಲಿ ಕೊಡ್ಬೇಕು ಅಲ್ಲಿ ಕೆಲಸ ಕೊಟ್ಟು ಅವರಿಗೆ ಸಮಯ ಕೊಟ್ಟು ಮಾಡಿಸಿದ್ರೆ ಅದು ಆಗ್ತತಿ. ಅದನ್ನು ಆಗಾಗ್ತಾ ಇರಲಿಲ್ಲ ಇವತ್ತು.
ಹ್ಮ್ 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 ಆ
ಅದೆಲ್ಲ ಆಗ್ಬೇಕಂತೇಳಿ ನಾವು ಆ ಸರ್ಕಾರಕ್ಕೆ ಮತ್ತು ಇದೇನೀಗ ಇಲಾಖೆ ಸಂಬಂಧಪಟ್ಟ ಇಲಾಖೆಗಳು ಅವರೆಲ್ಲರೂ ಕೆಲಸ ನಿರಂತರ ಮಾಡ್ಬೇಕಂತೇಳಿ ಒತ್ತಾಯ.
ಹ್ಮ್ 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 ಎಸ್, ಹಾಗಾದ್ರೆ ನೀವು ಈ ಒಂದು ಪರಿಸ್ಥಿತಿ ಈಗ ಏನು ಅಲ್ಲಿ ಒಂದಷ್ಟು ಈ ತರ ಏನು ಸ್ವಚ್ಛತೆ ಇಲ್ದಿರಂತ ವಾತಾವರಣ ಸೃಷ್ಟಿ ಆಗ್ತಾ ಇದೆ, ನಿಮ್ಮ ಪ್ರಕಾರ ಇದಕ್ಕೆ ಏನಾಗಾದ್ರೆ ಮುಖ್ಯ ಕಾರಣ ಇರ್ಬೋದು?
ಅಲ್ಲ, ಹೀಗೆ ಮುಂದುವರೆದ್ರೆ ನಾವು ಜನಜಾಗೃತಿ ಮಾಡಿ ನಾವೇ ಮತ್ತೆ ದೊಡ್ಡ ಹೋರಾಟಕ್ಕೆ ಮುಂದಾಗ್ಬೇಕಾಗ್ತೈತೆ ಅಷ್ಟೇ.
ಹ್ಮ್ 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 ಹ್ಮ್
ಹೋರಾಟ ಮಾಡೋದ್ರ ಮೂಲಕ ನಾವು ಮತ್ತೆ ನಮ್ ಕೆಲಸ ಸರ್ಕಾರದಿಂದ ಮಾಡಿಸ್ಕೋಬೇಕಂತ ಹೇಳಿ ಮತ್ತ ಅದೊಂದು ವ್ಯವಸ್ಥೆ ಚಾಲು ಮಾಡ್ಬೇಕ.
ಹ್ಮ್ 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 ಎಸ್, ಧನ್ಯವಾದಗಳು ಶಿವಲಿಂಗ ಅವರ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಎಷ್ಟೋ ತನಕ ಕೇಳಿಸ್ಕೊಂಡ್ರೆ ಅಲ್ಲಿನ ಸ್ಥಳೀಯರಾದಂತ ಶಿವಲಿಂಗ ಅವರು ಏನ್ ಮಾತನಾಡಿದ್ರು ಅಂತ. ಇದೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯನೇ ಹೌದು. ನಮಗೆ ಒಂದಷ್ಟು ಏನು ಅಲ್ಲಿನ ಇಂಜಿನಿಯರ್ಸ್ಗಳು ಸಹ ಇದಕ್ಕೆ ಆ ಸರಿಯಾದ ಮಾರ್ಗವನ್ನ ಕಲ್ಪಿಸದೇ ಇದ್ದಲ್ಲಿ ಹೆಚ್ಚಾಗಿ ಮಳೆ ಬಂದ ಕಾರಣ ನೀರ್ಗಳು ಬ್ಲಾಕ್ ಆಗ್ತಾ ಇದೆ, ಚರಂಡಿ ನೀರೆಲ್ಲ ರೋಡಿಗೆ ಬರ್ತಾ ಇದೆ. ಇದನ್ನೇ ಅಲ್ಲಿನ ಮಕ್ಕಳು ಮತ್ತೆ ಗ್ರಾಮಸ್ಥರು ಓಡಾಡ್ಬೇಕಾದ್ರೆ ದುಡ್ಕೊಂಡು ಓಡಾಡ್ತಾ ಇದ್ದಾರೆ. ಇದರಿಂದ ಡೆಂಗ್ಯೂ ಮತ್ತೆ ಮಲೇರಿಯಾದಂತ ರೋಗಗಳು ಹೆಚ್ಚಾಗಿ ಬರೋ ಒಂದು ಭಯದಲ್ಲಿ ನಾವಿದೀಗ ಏನು ಬದುಕ್ತಾ ಇದ್ದೀವಿ. ಆದಷ್ಟು ಬೇಗ ಇದಕ್ಕೆ ಏನಾದ್ರೂ ಒಂದಷ್ಟು ಪರಿಹಾರವನ್ನ ನಮ್ಗೆ ಒದಗಿಸ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ರು. ಆ ನೀವು ಸಹ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಅಲ್ಲಿ ಒಂದಷ್ಟು ಗಿಡಗಳು ಬೆಳ್ಕೊಂಡಿದೆ, ಕಸಗಳೆಲ್ಲ ಅಲ್ಲಿ ರಾಶಿ ರಾಶಿ ಇರುವಂತದ್ದು, ಇಷ್ಟೆಲ್ಲ ಆಗ್ತಾ ಇದ್ರು ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಒಂದಷ್ಟು ಗಮನ ವಹಿಸಿಲ್ಲ ಅನ್ನೋದೇ ಒಂದು ಪ್ರಶ್ನೆ ಆಗ್ತಾ ಇದೆ. ಇತ್ತೀಚೆಗೆ ಮಳೆ ಹೆಚ್ಚಾಗಿ ಬರ್ತಾ ಇದೆ, ಸಾಂಕ್ರಾಮಿಕ ರೋಗಗಳು ಸಹ ಏನು ದಿನದಿಂದ ದಿನಕ್ಕೆ ಒಂದಲ್ಲ ಎರಡಲ್ಲ ಸಾವಿರಾರು ಪ್ರಕರಣಗಳಲ್ಲಿ ದಾಖಲಾಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಯಾಕೆ ಅಲ್ಲಿ ಒಂದಷ್ಟು ಏನು ಸ್ವಚ್ಛ ಮಾಡಿಸುವಂತ ಕೆಲಸ ಆಗ್ತಿಲ್ಲ, ಅಧಿಕಾರಿಗಳು ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅಂತ ತಿಳಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಗ್ರಾಮಸ್ಥರು ಇದೀಗ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ, ಬೇಗ ನಮಗೆ ಇದನ್ನೆಲ್ಲ ಸ್ವಚ್ಛಗಳು ಏನು ಸ್ವಚ್ಛವನ್ನ ಮಾಡಿಸಿ ನಮಗೆ ಒಂದಷ್ಟು ವ್ಯವಸ್ಥೆಯನ್ನ ಮಾಡ್ಕೊಡಿ ಅಂತ ಹೇಳಿ ಒಂದಷ್ಟು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್, ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದ ಮೂಲಕ ಜಗದೀಶ್ ಶೆಟ್ಟಿ, ನಗರಸಭೆ ಪೌರಾಯುಕ್ತರು ಕೂಡ ಇನ್ನು ಸಂಪರ್ಕದಲ್ಲಿದ್ದಾರೆ. ಎಸ್, ಜಗದೀಶ್ ಶೆಟ್ಟಿ ಅವರೇ, ಏನು ಪ್ರಾಬ್ಲಮ್ ಆಗ್ತಾ ಇದೆ? ಯಾಕಂದ್ರೆ ತುಂಬಾ ಅಲ್ಲಿ ಅನ ಮಾಡ್ತಾ ಇದೆ, ಇದಕ್ಕೆಲ್ಲ ಅಲ್ಲಿ ಈ ಮುಖ್ಯ ಕಾರಣ ಏನಾಗಿರುತ್ತೆ? ಏನ್ ನಿಮ್ಗೆ ತೊಂದರೆ ಆಗ್ತಾ ಇದೆ?
ಮೇಡಮ್, ತಮ್ಗೆ ಯಾವ ಪ್ರದೇಶ ಗೊತ್ತಾಗಿಲ್ಲ ಮೇಡಮ್ ಕ್ಲಿಯರ್ ಆಗಿ ನಮಗೆ.
ಸರ್, ಏನು ಅಂತ ಹೇಳಿದ್ರೆ ಬೆಳಗಾವಿ ಜಿಲ್ಲೆ ಅನೈರ್ಮಲ್ಯದ ಒಂದಷ್ಟು ಏನು ಅಲ್ಲಿ ಆ ಬಟ್ಟೆ ತೊಳೆಯುವ ಕಟ್ಟೆಯಲ್ಲಿ ಒಂದಷ್ಟು ಆ, ಏನು ಕಸದ ರಾಶಿಯನ್ನ ಹಾಕ್- ಹಾಕಿದ್ದಾರೆ. ಸಾಂಕ್ರಾಮಿಕ ರೋಗಗಳು ಏನು ಎದ್ದು ಈಗ ಒಂದಷ್ಟು ಪ್ರಕರಣಗಳು ಇದೀಗ ಆ, ದಾಖಲಾಗ್ತಾ ಇದೆ, ಡೆಂಗ್ಯೂ ಮಲೇರಿಯಾ ಪ್ರಕರಣಗಳೆಲ್ಲ. ಈ ಒಂದು ನಡುವೆ ಅಲ್ಲಿ ಒಂದಷ್ಟು ರಾಶಿ ರಾಶಿ ಕಸವನ್ನ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಆ, ಏನು ತಮ್ಮ ಗ್ರಾಮಸ್ಥರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಇದ್ರ ಬಗ್ಗೆ.
ಅಲ್ಲ ಮೇಡಮ್, ಈಗ ನನಗೆ ರಬಕವಿ ಬನಹಟ್ಟಿ ನಗರಸಭೆ ವ್ಯಾಪ್ತಿಯಲ್ಲಿ ಇದೆ ಇದು.
ಹೌದು ಹೌದು, ಅಲ್ಲೇ ಅಲ್ಲೇ
ಅಲ್ಲ, ಅಂತಲ್ಲಿ ಯಾವ ಕಟ್ಟಡ ಕ್ರಮ ಜರುಗಿಸ್ತಾ ಇದ್ದೀನಿ ಈಗಾಗಲೇ.
ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ. ಹ್ಮ್ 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 ಇನ್ನು ನಿಮ್ಮ ಗಮನಕ್ಕೆ ಬಂದಿಲ್ವಾ ಹಾಗಾದ್ರೆ?
ಅಂತವ್ ಯಾವ ನನ್ನ ಗಮನಕ್ಕೆ ಬಂದಿಲ್ಲ ಮೇಡಮ್. ಇಲ್ಲ ಮ್ಯಾಮ್, ನಾನು ನೋಡಿ, ನಾನು ನಾನು ಯಾವುದೇ ಗಮನಕ್ಕೆ ಬಂದ್ರೆ ವಿದಿನ್ ಒಂದು ಗಂಟೆ ಒಳಗೆ ನಮ್ಮ ಕಾರ್ಮಿಕರನ್ನು ಕಳಿಸಿ ಅದನ್ನು ಕ್ಲಿಯರ್ ಮಾಡಿ ನಾನು ಯಾರು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ರಿಪ್ಲೈ ಕೊಡಿಸ್ತೀನಿ ಮೇಡಮ್ ನಾನು.
ಹ್ಮ್ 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 ಹಾಗಾದ್ರೆ ನೀವು ಈ ಒಂದು ಏನು ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ತಾಲೂಕಿ ಈ ಒಂದು ರೋಡ್ನಲ್ಲಿ ಓಡಾಡಿಲ್ವಾ, ಇಲ್ಲಿ ನೋಡಿಲ್ವಾ ನೀವು?
ಯಾವ ರಸ್ತೆ ಮೇಡಮ್ ಅದು?
ಸರ್, ಇದು ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ ತಾಲೂಕಿಗೆ ಬರುವಂತ ಆ, ಏನು ಟೆಕ್ಸ್ಟೈಲ್ ಹತ್ರ ಇದೆ, ರಬಕವಿ ಟೆಕ್ಸ್ಟೈಲ್ ಹತ್ರ ಇರುವಂತ ಒಂದು ರಸ್ತೆ ಆಗಿರುತ್ತೆ.
ಅಲ್ಲಿ ಮೇಡಮ್, ಅಲ್ಲಿ ಏನಾಗಿದೆ ಮೇಡಮ್, ಅಲ್ಲಿ ಊರು ಹೊರಗಡೆ ಇದೆಯಲ್ಲ, ನಾವು ಒಂದು ಪ್ರತಿದಿನ ನಾವು ಅಲ್ಲಿ ಕಸ ತುಂಬಿಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ನಾವು ನೋಡಿದೀನಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಜನ ರಾತ್ರಿ ಹೊತ್ತಿನಲ್ಲಿ ವ್ಯಾಪಾರಸ್ಥರು ಒಗಿತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾನು ಅವರನ್ನು ತಡೆಯಬೇಕೆಂದು ನಮ್ಮ ಕಾರ್ಮಿಕರನ್ನು ರಾತ್ರಿ ಹತ್ತು ಗಂಟೆಯವರೆಗೆ ನಿಲ್ಲಿಸಿದ್ರು ಸಹಿತ ನಮ್ಗೆ ಅವ್ರು ಯಾರು ಕಣ್ಣಿಗೆ ಬಿದ್ದಿಲ್ಲ ಮೇಡಮ್.
ಹ್ಮ್ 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 ಸರಿ.
ಮಾರ್ನಿಂಗ್ ಹೋದಾಗ ಕಸ ಬಿದ್ದಿರುತ್ತೆ. ನಮ್ಮ ಕಾರ್ಮಿಕರು ಅದನ್ನು ಡೈಲಿ ಪ್ರತಿದಿನ ಕ್ಲಿಯರ್ ಮಾಡ್ತಾ ಇದ್ದಾರೆ ಟೆಕ್ಸ್ಟೈಲ್ ಮುಂದ್ಗಡೆ ಮೇಡಮ್.
ಹ್ಮ್ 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 ಹ್ಮ್
ನಾನು ಡೈಲಿ ಸ್ಪಾಟ್ ಹೋಗಿದ್ದೀನಿ. ಹೋಗಿದ್ದ ನೋಡಿದಾಗ ಆ, ನಾನು ಒಂದು ಮಾರ್ನಿಂಗ್ ಕ್ಲಿಯರ್ ಮಾಡಿಸ್ತೀವಿ.
ಹ್ಮ್ ಹ್ಮ್
ಅದು ಅಲ್ಲದೆ ಅದನ್ನ ನಾನು ಯಾರು ಒಗಿತಾರೆ ನೋಡ್ಬೇಕಂತ ಒಂದು ರಾತ್ರಿ ಸುಮಾರು ದಿನಗಳವರೆಗೆ ನಮ್ಮ ಕಾರ್ಮಿಕರನ್ನ ನಾನು ರಾತ್ರಿ ಹತ್ತು ಗಂಟೆ ನಿಲ್ಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರು ಯಾರು ಹೋಗಿಲ್ಲ.
ಹ್ಮ್ ಹ್ಮ್
ನಂತರ ಆನ್ವರ್ಡ್ಸ್ ರಾತ್ರಿ ಮಧ್ಯರಾತ್ರಿ ಒಗಿತಾರೆ.
ಹ್ಮ್ ಹ್ಮ್
ಒಗೆದಿದ್ರೆ ನಮಗೆ ಗುರುತಾಗ್ತಾ ಇಲ್ಲ. ಬಟ್ ನಾವು ಮಾರ್ನಿಂಗ್ ಡೈಲಿ ಕ್ಲಿಯರ್ ಮಾಡ್ತಾ ಇದ್ದೀವಿ ಅದನ್ನು.
ಹ್ಮ್ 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 ಎಸ್ ಸರ್, ಹಾಗಾದ್ರೆ ನೀವು ಕ- ಏನು ಕೊನೆಯದಾಗಿ ಯಾವಾಗ ಅಲ್ಲಿ ಸ್ವಚ್ಛವನ್ನ ಮಾಡ್ಸಿದ್ರಿ?
ನಾನು ನಿನ್ನೆ ಹೋಗಿದ್ದೆ ಮೇಡಮ್, ಅಲ್ಲಿ ನಿನ್ನೆ ಹೋಗಿದ್ದೆ ನಾನು.
ನಿನ್ನೆ ಹೋಗಿ ಇವತ್ತಿಗೆ ಇಷ್ಟೊಂದೆಲ್ಲ ಕಸ ಬೆಳೆದಿರುತ್ತಾ ಮತ್ತೆ ಇಷ್ಟೊಂದೆಲ್ಲ ಗಿಡಗಳು ಬೆಳೆದಿರುತ್ತಾ ಅಲ್ಲಿ?
ಅಲ್ಲ, ನಾನು ಇವತ್ತು ಇವತ್ತು ಹೋಗಿದ್ದೆ ಮೇಡಮ್ ನಾನು, ಬಟ್ ಆ ಸ್ಪಾಟ್ಗೆ ಹೋಗಿಲ್ಲ ಇವತ್ತು.
ಹ್ಮ್ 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 ಹ್ಮ್
ಇವತ್ತು ಇವತ್ತು ನಾನು ಬನಹಟ್ಟಿಯಲ್ಲಿ ಮಾರ್ನಿಂಗ್ ಆರು ಗಂಟೆಗೆ ಹೋಗಿದ್ದೆ, ಸ್ವಚ್ಛತೆ ಸ್ವಚ್ಛತೆ ರೌಂಡ್ ಹೋಗಿದ್ದೆ.
ಹ್ಮ್ ಹ್ಮ್
ಒಂದ್ ಬೇರೆ ಕಡೆ ಎರಡು ಕಂಪ್ಲೇಂಟ್ ಇದ್ದು ಕಂಪ್ಲೇಂಟ್ ಸಾಲ್ವ್ ಮಾಡ್ಬೇಕಾದ್ರೆ ಒಂಬತ್ತುವರೆ ಗಂಟೆ ಆಯ್ತು.
ಹ್ಮ್ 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 ಹ್ಮ್
ಬಂದು ಕಚೇರಿ ಬಂದಿದ್ದೀನಿ ನಾನು. ಈ ನೋಡ್ತೀನಿ, ನಂಗೆ ಆ ಟೆಕ್ಸ್ಟೈಲ್ ಅಲ್ಲಿ ನಮ್ಗೆ ಅಲ್ಲಿ ಯಾರು ಹೋಗಿದ್ದಾರೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅಬ್ಸರ್ವೇಷನ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಸಿಕ್ಕರೆ ಅವ್ರಿಗೆ ಫೈನ್ ಹಾಕ್ಬೇಕಂತ ಮಾಡಿದ್ದೀವಿ. ಒಬ್ರು ಯಾರೋ ಸಿಕ್ಕಿದ್ರು ಒಂದ್ ಸಿಕ್ಸ್ ಮಂತ್ ಬ್ಯಾಕು.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ನೋಡಿ ಕ್ಲಿಯರ್ ಮಾಡ್ತೀನಿ, ಅಬ್ಸರ್ವೇಷನ್ ಮಾಡ್ತಿದ್ದೀವಿ. ಯಾರು ಮಧ್ಯರಾತ್ರಿ ಹೋಗ್ತಾ ಇದ್ದಾರೆ ವ್ಯಾಪಾರಸ್ಥರು, ಬಟ್ ಡೈಲಿ ಮಾರ್ನಿಂಗ್ ಅದು ಕ್ಲಿಯರ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಎಸ್ ಸರ್, ನೀವೇ ಹೇಳಿದ್ರಿ ಮಧ್ಯರಾತ್ರಿ ಇದ್ದಾರೆ ಅಂತ. ದಯವಿಟ್ಟು ಕ್ರಮಗಳನ್ನ ತಗೊಳ್ಳಿ. ಯಾಕಂತ ಹೇಳಿದ್ರೆ ಡೆಂಗ್ಯೂ, ಮಲೇರಿಯಾದಂತ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇದೆ. ಆದಷ್ಟು ಬೇಗ ಇದನ್ನ ಕ್ಲೀನ್ ಮಾಡಿಸ್ಕೊಡಿ ಅಂತ ಇದೀಗ ಏಡನ್ಸ್ ನ್ಯೂಸ್ ಇಂದ ಮನವಿಯನ್ನ ಸಹ ನಾವು ಮಾಡ್ತಾ ಇದೀವಿ.
ಸರಿ ಮೇಡಮ್, ಒಂದು ಅರ್ಧ ಗಂಟೆ ಒಳಗೆ ಕ್ಲಿಯರ್ ಮಾಡಿಸ್ತೀವಿ.
ಧನ್ಯವಾದಗಳು ಸರ್, ಇಷ್ಟೊತ್ತು ಏಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಎಸ್ ಸರ್, ಧನ್ಯವಾದಗಳು sir.
Thank you madam.
S, ಇಷ್ಟೊತ್ತು ನಗರಸಭೆ ಪೌರಾಯುಕ್ತ ಅಧಿಕಾರಿಯಾದಂತ ಜಗದೀಶ್ ಶೆಟ್ಟಿ ಅವರು ನಮ್ ಜೊತೆ ಏನು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ರು. ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಮೇಡಮ್ ನಾನು ಅಲ್ಲಿ ಪ್ರತಿದಿನ ಭೇಟಿ ನೀಡ್ತೀನಿ, ಆದ್ರೆ ಅವರು ಮಧ್ಯರಾತ್ರಿ ಬಂದು ಅಲ್ಲಿ ಒಂದಷ್ಟು ಕಸ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಕಳೆದ ಬಾರಿ ಸಹ ಒಂದಷ್ಟು ಏನು ನಮಗೆ ಆ ಸಿಬ್ಬಂದಿಗಳನ್ನ ಅಲ್ಲಿ ರಾತ್ರಿ ಹತ್ತು ಗಂಟೆ ತನಕ ನಿಲ್ಸಿದ್ದೀನಿ, ಇದನ್ನೆಲ್ಲ ಗಮನಿಸ್ಬೇಕು ಅಂತ ಹೇಳಿ ನಿಲ್ಸಿದ್ದೀನಿ, ಆದ್ರೂ ಸಹ ಇವರು ಮಧ್ಯರಾತ್ರಿ ಬಂದು ಕಸವನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಆ ಮಾತುಕತೆಯನ್ನ ಆಡ್ತಾರೆ ಈಡನ್ಸ್ ನ್ಯೂಸ್ ಜೊತೆ. ನಾವ್ ಹೇಳೋ ಪ್ರಶ್ನೆ ಇಷ್ಟೇ, ಅವ್ರು ಆತರ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ರಮಗಳನ್ನ ಅಲ್ಲಿ ಜರುಗಿಸ್ಬೇಕು. ಯಾಕಂತ ಹೇಳಿದ್ರೆ ಅವ್ರು ಮಾಡ್ತಾರೆ ಅಂತ ನಾವು ಬಿಟ್ಬಿಟ್ರೆ ಇತ್ತೀಚೆಗೆ ಡೆಂಗ್ಯೂ ಮತ್ತೆ ಮಲೇರಿಯಾದಂತ ರೋಗಗಳು ಬರುತ್ತೆ, ಅವಾಗ ಯಾರು ಹೊಣೆ ಆಗ್ತಾರೆ? ನೀವು ಕ್ರಮ ತಗೊಂಡಿಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಸಹ ದೂರನ್ನ ಕೊಡ್ತಾ ಇರುವಂತದ್ದು. ಆ ಇದ್ರ ಬಗ್ಗೆ ಒಂದು ವಹಿಸಿ ಆ ಕ್ರಮಗಳನ್ನ ಕೈಗೊಳ್ಳಿ ಅನ್ನೋದೇ ಇದೀಗ ಏಡನ್ಸ್ ನ್ಯೂಸ್ ಒಂದಷ್ಟು ಮನವಿಯನ್ನು ಸಹ ಮಾಡ್ಕೊಳ್ತಾ ಇದೆ. ಯಾಕಂತ ಹೇಳಿದ್ರೆ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ಅಲ್ಲಿ ಸ್ವಚ್ಛತೆ ಎದ್ದು ಕಾಣಿಸ್ತಾ ಇದೆ ಅನ್ನೋದನ್ನ ಆ ನೀವೇ ನೋಡ್ತಾ ಇದ್ದೀರಾ. ಎಷ್ಟೆಲ್ಲ ಗಿಡಗಂಟೆಗಳು ಬೆಳ್ಕೊಂಡಿದೆ, ಇದರಿಂದ ನಿಜವಾಗ್ಲೂ ಸಾಂಕ್ರಾಮಿಕ ರೋಗಗಳು ಹೆಚ್ಚು ಹೆಚ್ಚಾಗ್ತಾನೆ ಹೋಗ್ತವೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವ ರೀತಿಯಾಗಿ ಆ ಹೇಳಿದ್ರು ಸರ್ ಅವರು ಒಂದ್ ಗಂಟೆಯಲ್ಲಿ ನಾನು ಇದೀಗ ಅದನ್ನ ಕ್ಲೀನ್ ಮಾಡಿಸ್ತೀನಿ ಅಂತ. ನೋಡ್ಬೇಕು, ಒಂದ್ ಗಂಟೆಯಲ್ಲಿ ಕ್ಲೀನ್ ಮಾಡಿಸ್ತಾರ ಅಥವಾ ಹೆಚ್ಚಾಗಿ ಸಮಯವನ್ನ ತೆಗೆದುಕೊಳ್ತಾರ ಅಂತ.
ಎಸ್, ಈಗ ಏನು ಒಂದಷ್ಟು ಅಧಿಕಾರಿಗಳ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು. ಬೆಳಗಾವಿ ಏನು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಹಜಾರೆ ಟೆಕ್ಸ್ಟೈಲ್ ಸಮೀಪ ಇರುವಂತ ಕಟ್ಟೆ ಅಶುಚಿತ್ವವಾಗಿ ಕಾಣ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ಮಹಮ್ಮದ್ ಹುಸೇನ್ ಆದಂತ ಕರವೇ ಅಧ್ಯಕ್ಷರು ಕೂಡ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಮಹಮ್ಮದ್ ಹುಸೇನ್ ಅವರೇ, ಏನಕ್ಕೆ ಇಲ್ಲಿ ಇಷ್ಟೊಂದು ಏನು ಅಶುಚಿತ್ವ ತಾಂಡವ ಆಡ್ತಾ ಇದೆ? ಯಾಕೆ ಇನ್ನು ಇಲ್ಲಿ ಸ್ವಚ್ಛತೆ ಮಾಡುವಂತ ಕೆಲಸ ಆಗಿಲ್ಲ?
ಮೇಡಮ್, ಇವ್ರು ನಗರಸಭೆದವ್ರು ಏನ್ ಮಾಡ್ತಾರ್ರಿ, ಬರೀ ಡಂಗಿ ಜನ ಹೇಳ್ತಾರ್ರಿ, ಸ್ವಚ್ಛ ಕೂರ್ತಿಲ್ರಿ ಇವ್ರಿಗೆ.
ಹ್ಮ್ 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 ಹ್ಮ್
ಯಾಕಂದ್ರ ನಾವು ಇಲ್ಲಿ ಮಗ್ಗಲ್ ಮನೆಗಳು ಮೂರು ಮಂದ್ರಿ ಅಲ್ಲೇ ಬೈಸ್ ಶೌಚಾಲಯ ಮಾಡ್ತಾರ್ರಿ.
ಹ್ಮ್ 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 ಹ್ಮ್
ಸ್ವಚ್ಛ ಅನ್ನೋದು ಏನೂ ಇಲ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನಾವು ಈಗಾಗಲೇ ಹೇಳಿವ್ರಿ ಅವ್ರಿಗೆ, ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ರಬಕವಿ ತಾಲೂಕು ವತಿಯಿಂದ ಉಗ್ರವಾಗಿ ಹೋರಾಟ ಮಾಡ್ತೇವೆ, ಸ್ವಚ್ಛ ಸ್ವಚ್ಛ ಆಗ್ಲಿಕ್ಕಂದ್ರ ಅಂತ ನಾವು ನಿನ್ನೆ ನಾವು ಹೇಳಿಕೆ ಕೊಟ್ಟಿವ್ರಿ ಮೇಡಮ್.
ಹ್ಮ್ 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 ಅವ್ರು ಏನ್ ಹೇಳಿದ್ರು?
ಮೇಡಮ್ ಬರೀ ನಿರ್ಲಕ್ಷ್ಯ, ಬರೀ ಮ- ನಗರಸಭೆದವ್ರು ಏನ್ ಮಾಡ್ತಾರ ಮೇಡಮ್, ಬರೀ ಹೇಳುದು ಅಷ್ಟೇ ರೀ ಇವ್ರದ್ರಿ. ಡೆಂಗಿ ಜ್ವರ ಬರ್ತಾವ, ಸ್ವಚ್ಛ ಮಾಡ್ರಿ, ಸ್ವಚ್ಛ ಇರ್ರಿ ಅಂತ ಹೇಳ್ತಾರ್ರಿ.
ಹ್ಮ್ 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 ಹ್ಮ್
ತಾವು ಆ- ತಾವು ಅದಕ್ಕೆ ಕೆಲಸ ಮಾಡುವಲ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಮಾಡ್ಬೇಕ್ರಿ ಮೇಡಮ್. ಯಾಕಂದ್ರೆ ಮಗ್ಗಲ್ ಮನೆಗಳು ಅದಾವ್ರಿ, ದೊಡ್ಡ ಹಳ್ಳ ಐತ್ರಿ, ಆ, ದೊಡ್ಡ ಕಸ ಕಡ್ಡಿಗಳು ಬಹಳ ಇದನ್ನ ಐತ್ರಿ ಮೇಡಮ್.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸಣ್ಣ ಸಣ್ಣ ಪಾಪುಗಳು ಅದಾವ್ರಿ, ನೂರ ಎಂಟು ತರ ಗಾಡಿ ತಿರ್ಗಾಡ್ತಾವ್ರಿ, ಒಂದ್ ಸಾವಿರಾರು ಜನರ ಗಂಟ್ಲೆ ಇಲ್ಲಿ ಅದ್ರ ಟೆಕ್ಸ್ಟೈಲ್ ಬರ್ತಾರ್ರಿ
ಹ್ಮ್ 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 ಹ್ಮ್
ಮೇಡಮ್. ಅಷ್ಟ್ ನಿರ್ಲಕ್ಷ್ಯ ಮಾಡ್ಯಾರ ನೋಡ್ರಿ.
ಹ್ಮ್ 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 ಎಸ್, ಹಾಗಾದ್ರೆ ಮಹಮ್ಮದ್ ಹುಸೇನ್ ಅವರೇ, ಎಷ್ಟು ವರ್ಷಗಳಿಂದ ಹೀಗೆ ಆಗ್ತಾ ಇದೆ?
ಹ್ಞೂನ್ರಿ ಮೇಡಮ್. ಇದು ವರ್ಷಾನುಗಟ್ಲೆ ಆತ್ ಮೇಡಮ್, ಏನ್ ಸ್ವಚ್ಛ ಮಾಡುವಲ್ರಿ.
ಹ್ಮ್ ಹ್ಮ್
ಮತ್ತ ಇಲ್ಲೇ ಮಂದಿ ಏನ್ ಮಾಡ್ತಾರ್ರಿ, ಅವ ನೀರು ಒಗ್ಯಾನ ಮಾಡ್ತಾರ್ರಿ.
ಹ್ಮ್ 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 ಹ್ಮ್
ಆ ಹಳ್ಳದ ನೀರನ್ನ
ಹ್ಮ್ ಎಸ್, ಈಗ ನಿಮ್ಮ ಒಂದು ಆ, ತೊಂದರೆ ಏನಾಗ್ತಾ ಇದೆ, ನಿಮಗೆ ಏನ್ ತೊಂದರೆ ಆಗ್ತಾ ಇದೆ ಇದರಿಂದ? ಯಾಕಂದ್ರೆ ತುಂಬಾ ಅಲ್ಲಿ ಏನೋ ಒಂದಷ್ಟು ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ, ಶೌಚಾಲಯವಾಗಿ ಮಾರ್ಪಡ್ತಾ ಇದೆ ಕಟ್ಟೆ, ಇದಕ್ಕೆ ಏನ್ ಹೇಳ್ತೀರಿ?
ಮೇಡಮ್, ನಮ್ಮ ಇದಕ್ಕೆ ಇದಕ್ಕೆ ವಿರೋಧ ಐತ್ರಿ. ಮಂದಿ ಅರ್ಬಿ ಅರ್ಬಿ ತೊಳಿಲಾಕ ಮಾಡಿದ್ರಿ ಅದ.
ಹ್ಮ್ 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 ಹ್ಮ್
ಅಲ್ಲೆಲ್ಲಾ ಏನಾಗೈತ್ರಿ ಮೇಡಮ್, ದೊಡ್ಡ ದೊಡ್ಡ ಗಿಡ ಕಂಟಿ, ಇಲ್ಲಿ ಬಾತ್ರೂಮ್ ನೀರ್ ಅಲ್ಲೇ ಹೋಗ್ತಾವ್ರಿ, ಎಲ್ಲಾ ಹೊಲಸ್ ಕೂಡಾಕತ್ತಾವ್ರಿ.
ಹ್ಮ್ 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 ಹ್ಮ್
ಅಂದ್ರ ಆ ಕಡೆ ತೆಗಿನವ್ರ ನೀರ್ ತಗೊಂಡು ವಾಪರ್ರಿ ಅಂದ್ರ ಅವ್ರಿಗೆ ಮಲೇರಿಯಾ ಡೆಂಗಿ ಬರ್ತಾವಿಲ್ರಿ ಮೇಡಮ್.
ಹ್ಮ್ ಹ್ಮ್ ಹೌದು.
ಮತ್ತ ಅದಕ್ಕಾಗಿ ನಾವೇನೈತಿ ಸ್ವಚ್ಛ ಮಾಡ್ರಿ, ಅಲ್ಲಿ ಯಾರಿಗೆ ಇದನ್ನ ಮಾಡಕ್ ಕೊಡ್ಬೇಡ್ರ ಅನ್ನುವಂತ ನಮ್ದ ಇದನ್ರಿ ಮೇಡಮ್.
ಹ್ಮ್ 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 ಎಸ್, ಹಾಗಾದ್ರೆ ಆ ಏನು ಅಲ್ಲಿನ ಒಂದು ನಗರಸಭೆ ಪೌರಾಯುಕ್ತರಾದಂತ ಜಗದೀಶ್ ಶೆಟ್ಟರ್ ಅವರು ಕೂಡ ನಮ್ ಜೊತೆ ಇಷ್ಟೊತ್ತು ಮಾತನಾಡಿದ್ರು. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಪ್ರತಿದಿನ ಅಲ್ಲಿ ಬಂದು ಕ್ಲೀನ್ ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಆ ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇಲ್ರಿ ಇಲ್ರಿ ಮೇಡಮ್, ಪ್ರತಿದಿನ ಅಲ್ರಿ, ನಿಮ್ ಮುಂದೆ ನಾವು ಹೊಲಸಲ್ಲಿ ಇದ್ದಿದ್ ನಮಗ ನಾವ್ ಇದನ್ ಮಾಡಿ ತೋರ್ಸಿವಿಲ್ರಿ.
ಹ್ಮ್ ಹೌದು. ಹ್ಮ್ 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 ನಾವು ನೋಡ್ತಿದೀವಿ. ಅದೇ ಅವ್ರು ಯಾಕೆ ಹಂಗ ಹೇಳಿದ್ರು ಮತ್ತೆ?
ಯಾಕ ಹಂಗ ನಾವ್ ಇವ್ರಿಗೆ ನಾವು ಉಗ್ರಾಗಿ ಹೋರಾಟ ಮಾಡ್ತೀವಿ ಮೇಡಮ್. ಯಾಕಂದ್ರ ಅವ್ರ ಅವ್ರನ್ನ ತಂದಿಲ್ಲ ಅಂದ್ ನಿಲ್ಲಿಸೋದಾಗ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನೇರವಾಗಿ ನಿರಂತರ ಕನ್ನಡ ಪರ ಹೋರಾಟಗಾರ ಯಾವಾಗೂ ಸುಳ್ಳು ಹೇಳಂಗಿಲ್ರಿ ಮೇಡಮ್.
ಹೌದು.
ಅಧಿಕಾರಗಳು ಸುಳ್ಳು ಹೇಳ್ಬಹುದು, ಆದ್ರ ಕನ್ನಡ ಪರ ಹೋರಾಟಗಾರ ಯಾವಾಗಲೂ ಸುಳ್ಳು ಹೇಳಂಗಿಲ್ರಿ.
ಹ್ಮ್ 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 ನಿಜ. ಹ್ಮ್
ಅಂದ್ರ ನಾವು ಇಲ್ಲಿ ನಾವೇನ್ ಡೊಂಗಿ ಮಾಡಕ್ ಕೂತೀವ್ರಿ ಮೇಡಮ್, ನಾವೆಲ್ಲ ಸಾರ್ವಜನಿಕರಿಗೆ ಚಲೋ ಆಗ್ಲಕ್ ಮಾಡಾಕತ್ತೀವ್ರಿ.
ಹ್ಮ್ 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 ಹ್ಮ್
ಅವ್ರ ಸಲುವಾಗಿ ನಾವ್ ಮಾ- ಮಾಮೂಲಿ ದುಡ್ಡು ವಸೂಲು ಮಾಡಕ್ ಇದು ಮಾಡಂಗಿಲ್ರಿ ಮೇಡಮ್.
ಹ್ಮ್ ಹ್ಮ್
ನೇರ ನಿರಂತರ ಕನ್ನಡ ಪರ ಹೋರಾಟಗಾರರು ಯಾವಾಗಲೂ ಕರೆಕ ಹೋರಾಡೋದ್ರಿ.
ಹ್ಮ್ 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 ಎಸ್, ಧನ್ಯವಾದಗಳು ಮಹಮ್ಮದ್ ಹುಸೇನ್ ಅವರೇ, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Okay madam.
ಮಾಧ್ಯಮ ಮಿತ್ರ ಪತ್ರ ಮಿತ್ರ ಮಿತ್ರರಿಗೆ ಹೇಳುವುದೇನೆಂದರೆ, ಇದು ಬಹಳ ಬಹಳ ವರ್ಷದಿಂದ ಸ್ವಚ್ಛತಾ ಅನ್ನೋದು ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇವು ನಗರಸಭೆದವರು ಸ್ವಚ್ಛ ಭಾರತ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತಾರು. ಮಗ್ಗಲ್ ಮನೆಗಳು ಅದಾವು, ಡೆಂಗಿ ಜ್ವರ ಬರ್ತಾವ, ಆ ಜ್ವರ ಬರ್ತಾವ, ಈ ಜ್ವರ ಬರ್ತಾವ, ಬರೀ ಹೇಳುದು ಇಷ್ಟ ಆಯ್ತು ಅವ್ರದ. ಏನೇನು ಮಾಡ್ಲಾಕ್ತಾರಿಲ್ಲ. ಆದ್ರೂ ನಾವು ಎಷ್ಟು ಹೇಳ್ತೀವಿ ಅಂದ್ರ ಅಂದ್ರೆ ಇದು ಎಷ್ಟು ದಿವಸದಿಂದ ಸ್ವಚ್ಛ ಮಾಡವ್ರ, ಈಗ ಮಾಡ್ತಾನ ಆಗ ಮಾಡ್ತಾನ ವರ್ಷಾನುಗಟ್ಲೆ ಕೇಳಿದ್ವಿ ಅಂದ್ರೆ ಮಾಡ್ಲಾಕ್ತಾರಿಲ್ಲ. ನಗರಸಭೆದವರು ನಿರ್ಲಕ್ಷ್ಯ, ರಾಜಕಾರಣಿಗಳು ಏನೂ ಇಲ್ಲ. ಇದು ಇದ ಬರ್ಬರ್ತಾ ಬರ್ಬರ್ತಾ ನೋಡ್ರೆ ಕಾಲರಾ ಬರ್ತೈತಿ, ಡೆಂಗಿ ಜ್ವರ ಬರ್ತಾವು. ಬರೇ ಪೇಪರ್ದಾಗ ನೋಡೋದಾಗಿತ್ತು ನಾವು, ಸ್ವಚ್ಛ ಅನ್ನೋದಿಲ್ಲ.
ನಗರಸಭೆ ಗಮನಕ್ಕೆ ತಂದಿರೇನು?
ಏನಿಲ್ರಿ, ಎಷ್ಟ್ ಹೇಳ್ರಿ ಅವ್ರು ನೋಡ್ರಿ, ನಗರಸಭೆದವ್ರು ಹೇಳ್ತಾರು ಇಲ್ರಿ ಮಾಡ್ತೀವ್ರಿ ಬಿಡ್ತೀವ್ರಿ ಅತ್ತಾರ್ರಿ, ಮಾಡ್ಲಾಕ ದಾರಿಲ್ಲ.
ಇವ್ರಿಗೆ ಎಷ್ಟು ಹೇಳ್ರು ಕೇಳಾಕ್ತಾ ಇಲ್ಲ. ಇದು ಸ್ವಚ್ಛ ಮಾಡ್ಲಿಕ್ಕಂದ್ರ ಆಗ್ಲಿಕ್ಕಂದ್ರ ಮುಂದೆ ಇದ್ರ ಬದಲಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡ್ತೇವೆ. ಸ್ವಚ್ಛ ಮಾಡ್ರು ಹಂಗ ಮಾಡ್ಲಿಕ್ಕ ಇದಕ್ಕಿಂತ ಡಬಲ್ ಹೋರಾಟ ಮಾಡ್ತೇವೆ. ಯಾರ್ಯಾರ ಏನಾರೇ ಸಣ್ಣ ಮಕ್ಕಳಿಗಾಗಲಿ ಏನಾರೇ ದೊಡ್ಡವ್ರಿಗಾಗದ್ರು ಏನಾರೇ ಡೊಂಗಿದ್ರ ಅದು ಬತ್ತಂದ್ರೆ ಇದಕ್ಕ ಸರ್ಕಾರವೇ ಹಾಗೂ ನಗರಸಭೆದವರೇ ಕಾರಣ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.